Hi guys, welcome back to our channel.
ಇದು ಇನ್ಸ್ಟೆಂಟಾಗಿ ನಾನೇ ಅಂಬ್ಲಿ ಪೌಡ್ರು ಮಾಡ್ಕೊಂಡಿರೋದು. ಇದಕ್ಕೆ ನಲವತ್ತೆಂಟರಿಂದ ಐವತ್ತು ಥರ ಐಟಮ್ಸ್ನ ಹಾಕಿದ್ದೀನಿ. ಇದು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಎಲ್ಲರೂ ಕುಡಿಬೋದು. ಒಂಥರ ಎನರ್ಜಿ ಡ್ರಿಂಕ್ ಅಂತಲೇ ನಾನು ಹೇಳ್ತೀನಿ ಇದನ್ನು. ಈಗ ನಾನು ಟ್ಯೂಷನ್ಸ್ ಮಾಡ್ತಿದ್ದೀನಲ್ಲ, ಅಲ್ಲಿಗೆ ಬರುವಂಥ ಪೇರೆಂಟ್ಸು, ನನ್ನ ರಿಲೇಟಿವ್ಸು, ಫ್ರೆಂಡ್ಸು ತುಂಬ ಜನ ಇದನ್ನು ತಗೋತಾ ಇದ್ದಾರೆ. ಇದನ್ನು ಈ ಪೌಡರ್ನ ಹೇಗೆ ಮಾಡ್ತೀನಿ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಯಾರಿಗಾರು ಪೌಡರ್ ಅವಶ್ಯಕತೆ ಇದೆ, ನಿಮ್ಗೆ ಅದು ಬೇಕು ಅನ್ನೋ ಇದ್ದರೆ ನಾನು ನೆಕ್ಸ್ಟ್ ವೀಡಿಯೋ ಮಾಡಿದಾಗ ನಾನು ಅದಕ್ಕೆ ಏನೇನು ಯೂಸ್ ಮಾಡಿದ್ದೀನಿ ಅನ್ನೋದನ್ನು ನೀವು ಲೈವ್ ಆಗಿ ನೋಡಿಬಿಟ್ಟು ಬೇಕು ಅನ್ನೋ ಥರ ಏನಾದ್ರು ಇದ್ದರೆ ನೀವು ಅದು ಆರ್ಡ್ರ್ ಮಾಡ್ಬೋದು ನನಗೆ ಜಿಮೇಲ್ I ಡಿನಲ್ಲಿ. ಈಗ ನಿಮ್ಗೆ ಹೇಳಿದ್ನಲ್ವಾ ಈ ಪೌಡರ್ದು ನೋಡಿ, ಈಗ ನಾನು ಅಂಬ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಎರಡು ಲೋಟ ಮಾಡ್ತಾಯಿದ್ದೀನಿ. ಒಂದೂವರೆ ಲೋಟ ಅಷ್ಟು ನೀರು ಹಾಕೋತೀನಿ. ಮತ್ತು ಈಗ ನೋಡಿ ಅರ್ಧ ಲೋಟ ಹಾಲು ಹಾಕ್ತಾ ಇದ್ದೀನಿ. ಹಾಲು ಆಪ್ಷನಲ್ಲು, ನಿಮಗೆ ಬೇಕಂದರೆ ಹಾಕೊಳ್ಳಿ, ಇಲ್ಲಾಂದರೆ ಬರೀ ನೀರಲ್ಲೇ ಬೇಕಾದರೂ ಮಾಡ್ಬೋದು. ಈಗ ಹಾಲು ಹಾಕಿದ್ದೀನಲ್ವಾ, ಬೇಕು ಅಂದರೆ ಈಗ ಮಕ್ಕಳು ಕೊಡೋ ಹಂಗಿದ್ರೆ, ಮತ್ತು ಏಜ್ ಆಗಿರೋರಿಲ್ಲ, ಕೆಮ್ಮಿಲ್ಲ, ಆ ಥರ ಎಲ್ಲ ತುಪ್ಪ ಎಲ್ಲ ಓಕೆ ಅಂತ ಅನ್ನೋದಾದರೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಮತ್ತು ಇದನ್ನು ಹಾಲು ಹಾಕಿ ತುಪ್ಪ ಬೇಡ ಅಂತ ಅನ್ನೋರು, ಸಿಹಿ ಸ್ವೀಟ್ ಬೇಡ ಅಂತ ಹೇಳೋರು ಬೇಕಾದರೆ ಉಪ್ಪು ಹಾಕ್ಕೊಂಡು ಮಾಡ್ಕೋಬೋದು. ನಮ್ಮನೇಲಿ ಉಪ್ಪು ಬೇಡ ಅಂತ ಹೇಳೋದ್ರಿಂದ ನಾನು ಇದಕ್ಕೆ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಈಗ ಇದನ್ನು ನಾನು ಸಿಮ್ಮಲ್ಲಿ ಇಟ್ಟಿದ್ದೀನಿ, ಹಾಲು ಇನ್ನೂ ಕುದ್ದಿಲ್ಲ. ಆದರೆ ನೀವು ಕುದಿಯೋಕ್ಕೆ ಮುಂಚೆನೇ ಪೌಡರ್ ಹಾಕ್ಬೇಕು. ಅಕಸ್ಮಾತ್ ತುಂಬ ಕುದ್ದು ಬಿಸಿ ಆದಾಗ ಹಾಕಿದ್ರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ನೋಡಿ, ಈಗ ಎರಡು ಲೋಟ ಹಾಕಿದ್ದೆ ಅಲ್ವಾ, ಅದಕ್ಕೆ ನಾನು ಈಗ ಮೂರು ಸ್ಪೂನ್ ಹಾಕಿದ್ದೀನಿ. ಈಗ ನೋಡಿ ಹಾಲು ಕುದ್ದಿಲ್ಲದೆ ಇರೋದ್ರಿಂದ ಇದು ನೋಡಿ ನೀಟಾಗಿ ಮಿಕ್ಸ್ ಆಗುತ್ತೆ. ನಿಮ್ಗೇನಾದರೂ ಹಾಲು ಮತ್ತು ನೀರೆಲ್ಲ ಬಿಸಿ ಆಗಿಬಿಟ್ಟಿದ್ರೆ ಅದು ಗಂಟಾಗೋ ಚಾನ್ಸಸ್ ಇರುತ್ತೆ. ಈಗ ನೋಡಿ ಅಂಬ್ಲಿ ಕುದಿಯೋಕೆ ಇಟ್ಟಿದ್ವಲ್ವ, ಈಗ ನೀಟಾಗಿ ಪ್ರಿಪೇರ್ ಆಗಿದೆ. ಈ ಕನ್ಸಿಸ್ಟೆನ್ಸಿನಲ್ಲಿ ಬಂದರೆ ನಿಮಗೆ ಕುಡಿಯೋದಕ್ಕೂ ಚೆನ್ನಾಗಿರುತ್ತೆ. ಮಕ್ಳಿಗೇನಾದರೂ ಬೇಕು ಅನ್ನೋಂಗೇನಿದೆ ಇದ್ದರೆ ಇದನ್ನು ಇನ್ನೊಂದು ಸ್ವಲ್ಪ ಪೌಡ್ರ್ ಇನ್ನೊಂದೆರಡು ಸ್ಪೂನ್ ಹಾಕಿದ್ರೆ ನೀವು ಸರಿ ತಿನ್ನಿಸ್ತೀರಲ್ಲ ಚಿಕ್ಕ ಮಕ್ಕಳಿಗೆ, ಆ ಲೆವೆಲಲ್ಲಿ ಆಗುತ್ತೆ. ಈಗ ನೋಡಿ ಪ್ರಿಪೇರ್ ಆಗಿದೆ. ಇದನ್ನು ನನ್ನ ಹತ್ರ ಜಾಸ್ತಿ ಡಯಟ್ ಮಾಡೋರು ಎಲ್ಲ ತಗೋತಾರೆ. ಯಾಕಂದರೆ ಇದು ಒನ್ ಟೈಮ್ ಒಂದು ಲೋಟ ಕುಡಿದ್ರೆ ನೀವೇನಾದ್ರೂ ಊಟ ತಿಂಡಿ ಆ ಟೈಮ್ ಅಥವಾ ಸ್ನ್ಯಾಕ್ಸ್ ಆ ಥರದ್ದು ಏನಾದ್ರು ಬೇಕು ಅಂತಿದ್ರು ಇದು ನೋಡಿ ಆಗಿದೆ. ಇದನ್ನು ಡಯಟ್ ಮಾಡೋರು ಕುಡಿಬೋದು. ಹೆಂಗೆ ಅಂತ ಹೇಳಿದ್ರೆ ಇದಕ್ಕೆ ನಿಮಗೆ ಎಲ್ಲ ಎನರ್ಜಿ ಬೇಸ್ಡ್ ನಾನು ಹಾಕಿರೋದ್ರಿಂದ ನೀವು ಇದು ಒಂದು ಲೋಟ ಕುಡಿದ್ರು ನೀವು ಬೆಳಗ್ಗೆ ತಿಂಡಿ ಬದಲು ಇದನ್ನು ಕುಡಿದ್ರೆ ಮಧ್ಯಾಹ್ನ ಊಟದವರೆಗೂ ನೀವು ಎನರ್ಜಿ ಆಗಿರ್ಬೋದು. ಮತ್ತು ಇನ್ನೊಂದು ನಿಮ್ಗೆ ಏನು ಹೇಳಬೇಕು ಅಂತ ಹೇಳಿದ್ರೆ, ನಾನು ಇದಕ್ಕೆ ಯೂಸ್ ಮಾಡಿರೋಂಥ ಐಟಮ್ಸಲ್ಲಿ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಎಲ್ಲ ಆರ್ಗ್ಯಾನಿಕ್, ಎಲ್ಲ ಹಳ್ಳಿ, ನಮಗೆ ಹಳ್ಳಿ ಸಂಪರ್ಕ ಚೆನ್ನಾಗಿರೋದ್ರಿಂದ ಹಳ್ಳಿಯಿಂದನೇ ಕಾಳು ಇದು ಎಲ್ಲ ತರಿಸಿ ನಾನು ಮಾಡಿರೋ ಅಂಥದ್ದು. ನೀವು ವಿಡಿಯೋ ನೋಡಿದಾಗ ಅನ್ಕೋಬೋದು ಇದೇ ಇಷ್ಟು ದೊಡ್ಡ ಡಬ್ಬನ ಇಟ್ಕೊಂಡ್ಬಿಟ್ಟಿದ್ದಾರೆ ಅಂತ. ಆ್ಯಕ್ಚುಲಿ ನಾನು ಡೈಲಿ ಮಾಡೋದು ಇದರಲ್ಲಿ ನಾನು ನಿಮಗೆ ಕನ್ ಇದನ್ನ ಇದ್ರದ್ದು ಹೇಳ್ಬೇಕಿತ್ತು ಡೀಟೇಲಿಂಗ್ ಅನ್ನೋ ಕಾರಣಕ್ಕೆ ಇದನ್ನ ಇಟ್ಕೊಂಡಿದ್ದೆ.
ಅದ್ರ ಜೊತೆಗೆ ನನಗೆ ಇನ್ನೂ ಒಂದು ಇವತ್ತು ಆರ್ಡರ್ ಬಂದಿತ್ತು, ಅರ್ಧ ಕೆ ಜಿ ಪೌಡರ್ ಬೇಕು ಅಂತ. ನಮ್ಮ ಅದನ್ನು ಹಾಕಿಟ್ರೆ ಈಗ ನೆಕ್ಸ್ಟ್ ಟ್ಯೂಷನಿಗೆ ಮಕ್ಕಳು ಬರ್ತಾರಲ್ವ, ಆ ಮಗು ಬಂದಾಗ ನಾನು ಇದನ್ನು ಅವ್ರ ಪೇರೆಂಟ್ಸಿಗೆ ತಲುಪಿಸ್ಬೇಕು.